ರಂಜಿನಿ ರಾಘವನವರೇ ಫಸ್ಟ್ ಆಫ್ ಆಲ್ ಕಾಂಗ್ರಾಚುಲೇಷನ್ಸ್ ಅದ್ಭುತವಾದಂಥ ಪೋಸ್ಟರ್ ನನಗೆ ಸ್ವಲ್ಪ ಸೂಕ್ಷ್ಮತೆಗಳು ಗಮನಿಸೋದು ಬಹಳ ನಾನು ಸ್ವಲ್ಪ ಓ ಸಿ ಡಿ ಇದೆ ನನಗೆ ರಾಕೆಟಲ್ಲಿ ಅಪ್ಪ ಅಂತ ಇತ್ತು ಕರೆಕ್ಟ್ ಅಲ್ವಾ ಆ್ಯಂಡ್ ಲೀಗಲ್ ನೋಟಿಸ್ ಎಲ್ಲ ಇತ್ತು ಸೊ ಕಥೆ ತುಂಬ ಹೇಳ್ತಾ ಇದೆ ಆಮೇಲೆ ಅದಕ್ಕೆ ಅಂತ ನೀವು ಇಳಕರಾಜ ಸರ್ನ ಆಯ್ಕೆ ಮಾಡಿದ್ದೀವಿ ಅಂತಂದ್ರೆ ತುಂಬ ಸ್ಟ್ರಾಂಗ್ ಕಂಟೆಂಟ್ಸ್ ಇಟ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದು ಭಾಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಅದರಲ್ಲಿ ಆಮೇಲೆ ಲವ್ಲಿ ಸ್ಟಾರ್ ಎಕ್ಸ್ಟ್ರಾರ್ನರಿ ಎಮೋಷನ್ಸ್ ನಾನು ನಮ್ದು ಇದ್ದಾಗಣೆ ಟೀಸರ್ ಏನು ಹೇಳ್ತು ಅದು ಬರೀ ಇಲ್ಲಿ ಅವನ ಭಾವನೆಯಲ್ಲೇ ಹೇಳ್ತಾ ಇದೆ ವಂಡರ್ಫುಲ್ ಎಕ್ಸ್ಪ್ರೆಷನ್ ಅದು ನೋಡ್ತಾನೆ ಇರಬೇಕು ಅನಿಸ್ತಾ ಇದೆ ಆಮೇಲೆ ಕಂದೆ ಅಭಿಯಾನ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದೆ ಎಕ್ಸ್ಪ್ರೆಷನ್ಸ್ ನೀನು ಕೂಡ ಅಲ್ಟಿಮೇಟ್ ಸೂಪರ್ ಹಂಪಿ ಪಿಕ್ಚರ್ಸ್ ಅದೇನೂ ಗೊತ್ತಿಲ್ಲ ಇಲ್ಲಿ ಕಾಕತಾಳಿ ಬಂದಿರೋದು ನಾನು ವಿಜಯನಗರ ಕ್ಷೇತ್ರದಿಂದಾನೆ ಬಂದಿದ್ದು ಆ ಮಣ್ಣಿನ ಋಣನೇ ಗೊತ್ತಿಲ್ಲ ಇಲ್ಲಿ ಜಡೇಶ್ ಅದೇ ಹೆಸರಲ್ಲಿ ಅದೇ ಊರಿಂದ ಬಂದಿರತಕ್ಕಂಥ ಹಂಪಿ ಪಿಕ್ಚರ್ಸ್ ಅಂತ ಇಟ್ಟಿದ್ದು ನಾನು ಬಂದಿರೋದು ಇಲ್ಲಿ ಸೇರಿಸೋದು ಏನೋ ಒಂದು ಋಣ ಇರುತ್ತೆ ಹೆಮ್ಮೆ ಆಗುತ್ತೆ ನಾವು ಯಾವತ್ತು ನಾವು ಬಂದಂತ ಊರು ನಮ್ಮ ತಂದೆ ತಾಯಿಯಂದ್ರು ಮತ್ತೆ ನಮ್ಮ ಗುರುಗಳನ್ನ ಯಾವತ್ತು ಮರಿಬಾರ್ದು ಆ ಹಂಪಿ ಅನ್ನೋ ಹೆಸರನ್ನು ಕ್ಯಾರಿ ಮಾಡಿರೋದು ನಾನೇ ಮಾಡಿಲ್ಲ ಜಡೇಶ್ ಮಾಡಿದ್ದಾರೆ ಅದನ್ನ ತುಂಬಾ ಖುಷಿ ಆಗುತ್ತೆ ಸೊ ಒಳ್ಳೇದಾಗಲಿ ಆ್ಯಂಡ್ ರಂಜಿನಿ ರಾಘವನ್ ಅವರೇ ಐ ಸಿ ಎ ವೆರಿ ವೆರಿ ಪ್ರಾಮಿಸಿ ಫಿಲ್ಮ್ ಖಂಡಿತ ನಾನು ನಿಮ್ಮ ಕಥೆ ಮೇಲೆ ನನಗೆ ತುಂಬ ಕುತೂಹಲ ಹುಟ್ಟುಬಿಟ್ಟಿದೆ ಇವಾಗ ಯಾಕಂದ್ರೆ ನಾನು ಸೂಕ್ಷ್ಮತೆಗಳನ್ನು ಗಮನಿಸ್ತೀನಿ ಸೊ ಹಂಗಾಗಿ ವೆರಿ ವೆರಿ ಡೀಪ್ ಇಂಟೆನ್ಸ್ ಸ್ಟೋರಿ ಅದರಲ್ಲಿ ಗೊತ್ತಾಗ್ತಾ ಇದೆ ಐ ಕ್ಯಾನ್ ಸಿ ಲಾಟ್ ಆಫ್ ಥಿಂಗ್ಸ್ ನನಗೆ ಹೋಲ್ ಕಥೆನೇ ಕಾಣಿಸ್ತಾ ಇದೆ ತುಂಬ ಗಾಡುವುದಂತ ಕಥೆ ಕಾಣಿಸ್ತಾ ಇದೆ ಇಟ್ಸ್ ನಾಟ್ ಆನ್ ಆರ್ಡಿನರಿ ಸ್ಟೋರಿ ಅನಿಸುತ್ತೆ ಫಾರ್ ಶ್ಯೂರ್ ಇಟ್ ವಿಲ್ ಬಿ ವೆರಿ ಗ್ರಿಪ್ಪಿಂಗ್ ವೆರಿ ಎಮೋಷ್ನಲ್ ಫಾರ್ ಶ್ಯೂರ್ ಆಮೇಲೆ ಯು ವಿಲ್ ಡೆಫಿನೆಟ್ಲಿ ಸಕ್ಸೀಡ್ ದಿಸ್ ಇಸ್ ಮೈ ಕಾನ್ಫಿಡೆನ್ಸ್ ಆನ್ ಯು ಅಂದರೆ ಇದು ಬರೀ ಪೋಸ್ಟಲ್ ಆಂಚಲ್ಲ ಕೆಲವೊಂದು ಗೊತ್ತಾಗ್ಬಿಡುತ್ತೆ ಡೆಫಿನೆಟ್ಲಿ ದಿಸ್ ವಿಲ್ ಸಕ್ಸೀಡ್ ಇಟ್ ವಿಲ್ ಮೇಕ್ ಎ ಗ್ರೇಟ್ ಗ್ರೇಟ್ ಸಕ್ಸಸ್ ಆ್ಯಂಡ್ ನಾನು ಹೇಳ್ದಂಗೆ ಯುದ್ಧಕಾಂಡ ಮುಖಾಂತರ ನಾನು ಸೂಪರ್ ಸ್ಟಾರ್ ಆಗ್ತೀನಿ ಅದಕ್ಕಿಂತ ಒಂದು ಕೈ ಮೇಲೆ ಏನು ಪಿಚ್ಚರ್ ಮುಖಾಂತರ ಪ್ರೇಮ್ ಆಗ್ತಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಸೊ ಮಚ್